Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪೊಲೀಸ್ ಇಲಾಖೆ ವತಿಯಿಂದ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಶಾಂತಿ ಸಭೆಯಲ್ಲಿ ಡಿವೈಎಸ್ಪಿ ರುದ್ರೇಶ್ ಉಜ್ಜಯಿನಿಕೊಪ್ಪ ಮಾತನಾಡಿ, ಸೌಹಾರ್ದ ಶಾಂತಿಯುತವಾಗಿ ಹಬ್ಬಗಳ ಆಚರಣೆ ಅಗತ್ಯ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪಿಐ ಲಿಂಗನಗೌಡ ನೆಗಳೂರು ಸಹ ಮಾತನಾಡಿದರು.
ಸೌಹಾರ್ದತೆಯಿಂದ ಎಲ್ಲ ಹಬ್ಬಗಳನ್ನ ಆಚರಿಸ್ತಾ ಬಂದಿದ್ದೀರಿ. ಈ ಹಬ್ಬ ಕೂಡ ಈಗ ಈದ್ ಮಿಲಾದ್ ಮತ್ತು ಗೌರಿ ಗಣೇಶ ಹಬ್ಬಗಳು ಎರಡು ಒಟ್ಟೊಟ್ಟಿಗೆ ಬಂದಿದೆ. ಎಲ್ಲರೂ ಕೂಡ ನಾವೇನು ಬೇರೆ ದೇಶದಿಂದ ಬಂದು ಇಲ್ಲಿ ವಾಸವಾಗಿಲ್ಲ, ಇದೇ ಊರವರು, ಇದೇ ಊರಲ್ಲಿ ಇದ್ದೀವಿ. ನಾನು ಎಲ್ಲ ಸಂದರ್ಭದಲ್ಲಿ ಹೇಳಿದ್ದೀನಿ, ನಮ್ಮ ತಾತ ಮುತ್ತಾತ ಇದ್ರು, ನಾವಿದ್ದೀವಿ, ಮಕ್ಕಳು ಮೊಮ್ಮಕ್ಕಳು ಇರಬೇಕು ಅಂತೇಳಿ. ಅವ್ರಿಗೆಲ್ಲ ಒಳ್ಳೆಯ ಸಂಪ್ರದಾಯಗಳನ್ನ, ಒಳ್ಳೆಯ ಪದ್ಧತಿಗಳನ್ನ ಅವನ್ನೆಲ್ಲ ಕಲಿಸ್ಬೇಕಾದದ್ದು ನಮ್ಮೆಲ್ಲರ ಧರ್ಮ. ಹಂಗಾಗಿ ಅದೇ ಒಂದು ಸಂಪ್ರದಾಯ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅದರ ಸಲುವಾಗಿ ಈಗ ಎಲ್ಲ ಟೆಕ್ನಾಲಜಿ ಮುಂದುವರಿತಾ ಇದೆ, ಸಾಕಷ್ಟು ಏನೇನೋ ಆವಿಷ್ಕಾರಗಳು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಹಿಂದಿನ ಸಂಪ್ರದಾಯಗಳನ್ನು ಕೂಡ ನಾವು ಹಿಡ್ಕೊಂಡು ಹೋಗಬೇಕಾಗಿದೆ. ಅದಕ್ಕೆ ಪ್ರತಿ ವರ್ಷ ಏನು ಗಣಪತಿ ಹಬ್ಬಗಳಲ್ಲಿ ಏನೇನು ಇತ್ತು ಅದೇ ಹೋದ ವರ್ಷ ಅದೇ ಇರ್ತದೆ, ಯಾವುದು ಎಕ್ಸ್ಟ್ರಾ ಇರಲ್ಲ. ಆಯ್ತಾ? ಹಂಗೆ ಏನೇ ನಿಮಗೆ ಡೌಟ್ಸ್ ಇದ್ರೆ ಏನಿದ್ರೆ ಆಮೇಲೆ ನೀವು ಪರ್ಸನಲಿ ಬಂದು ಭೇಟಿ ಆಗಿಬೇಕಾದ್ರೆ ನಾವು ತಿಳ್ಕೊಂಡು ಹೇಳ್ತೀವಿ. ಹೋದ ಸಲ ಏನೇನು ಮೆರವಣಿಗೆ ಇತ್ತು, ಯಾವ ಗಣಪತಿಗೆ ಎಲ್ಲೆಲ್ಲಿ ಹೋಗ್ಬೇಕಾಗಿತ್ತು ಅಲ್ಲಲ್ಲಿ ಹೋಗ್ಬೇಕು. ಬಿಟ್ಟರೆ ನಾವು ಬೇರೆ ಹೊಸದಾಗಿ ಯಾವುದು ಅದನ್ನು ಕೊಡ್ರಿ ಇದನ್ನು ಕೊಡ್ರಿ ಅಂದ್ರೆ ಯಾವುದು ಮಾಡ್ಲಿಕ್ಕೆ ಆಗಲ್ಲ. ಅದೇನು ರೂಲ್ಸ್ ಮಾಡಿದ್ದಾರೆ ಮೊದಲಿಂದು, ಏನೋ ಒಂದು ಕಾರಣಕ್ಕೆ ಮಾಡಿರ್ತಾರೆ. ಅದಕ್ಕೆ ನಾವೆಲ್ಲರೂ ಭದ್ರಾಗಿರ್ಬೇಕಾಗುತ್ತೆ. ಅದಕ್ಕೆ ಮುಖ್ಯವಾಗಿ ನಮ್ಮ ಗೌರಿ ಗಣೇಶ ಮಂಡಳಿ ಅವರು ರಿಕ್ವೆಸ್ಟ್ ಮಾಡೋದು, ಎಲ್ಲರೂ ಕೂಡ ಪರಿಸರ ಸ್ನೇಹಿ ಗಣಪತಿಯನ್ನು ನಿರ್ಮಾಣ ಮಾಡಿ. ಯಾಕಂದ್ರೆ ಈ ಕೆಮಿಕಲ್ ಹಾಕಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿ ಆಗಲಿ ಅವೆಲ್ಲವೂ ಕೂಡ ಒಳ್ಳೆಯದು ಅಲ್ಲ, ನಮಗೂ ಒಳ್ಳೆಯದಲ್ಲ ಮತ್ತು ಪ್ರಾಣಿ ಪಕ್ಷ ಜೀವಚರಗಳು ಒಳ್ಳೆಯದಲ್ಲ. ನಾವೆಲ್ಲ ಕೆರೆಯಲ್ಲಿ ವಿಸರ್ಜನೆ ಮಾಡ್ತೀವಿ, ಅಲ್ಲಿ ಎಷ್ಟೋ ಮೀನುಗಳು, ಎಷ್ಟೋ ಜಲಚರ ಪ್ರಾಣಿಗಳಿರ್ತವೆ, ಅವಕ್ಕೆಲ್ಲ ಕೂಡ ಅವಕ್ಕೆ ನಾವು ಖುಷಿ ಪಟ್ಟು ಅವಕ್ಕೆ ಸಾಯಿಸ್ಬೇಕಾಗತ್ತೆ, ಹಂಗಾಗುತ್ತೆ. ಅದಕ್ಕೆ ಪರಿಸರ ಸ್ನೇಹಿ ಗಣಪತಿಗಳನ್ನ ಮಾಡಿಸ್ಕೊಳ್ಳಿ. ಜೊತೆಗೆ ಆ ಡಿಜೆ ಬಳಕೆಯನ್ನ ನಿಷೇಧ ಮಾಡಿದೀವಿ, ಡಿಜೆ ಬಳಕೆ ಮಾಡಬೇಡಿ. ಯಾಕಂದ್ರೆ ಎಷ್ಟೋ ನೀವು ಒಂದು 5-6 ತಾಸು ಮಟ್ಟಿಗೆ 1 ಲಕ್ಷ 2 ಲಕ್ಷ ಕೊಟ್ಟು ಅಂತ ತರಿಸ್ತೀರಾ, ಅದರಿಂದ ಏನೂ ಪ್ರಯೋಜನ ಇಲ್ಲ. ಅದನ್ನೇ ಸಾಕಷ್ಟು ಕಲಾ ತಂಡಗಳಿದಾವೆ, ಎಷ್ಟೋ ಬಡಬಗ್ರಿದ್ದಾರೆ, ಎಷ್ಟೋ ಕಲೆಯ ತಂಡಗಳು ನಶಿಸಿ ಹೋಗ್ತಾ ಇದೆ. ಅಂತ ತಂಡಗಳನ್ನು ಕರೆಸಿ ಆ ತಂಡಗಳಿಗೆ ಅವ್ರಿಗೆ ಒಳ್ಳೆಯ ಒಂದು ಅವಕಾಶ ಮಾಡಿಕೊಡಿ, ಬೀದಿ ಬೀದಿಗಳಲ್ಲಿ ಅವ್ರಿಗೆ ತೋರಿಸ್ಕೊಡಿ, ನಿಮ್ಮ ಚನ್ನಗಿರಿ ಜನ ನೋಡ್ಲಿ. ಯಾಕಂದ್ರೆ ಗಣಪತಿ ಹಬ್ಬ ಅಂತ ಬರೀ ಯುವಕರ ಹಬ್ಬ ಅನ್ನೋ ಆಗ್ಬಿಟ್ಟಿದೆ. ಸಣ್ಣ ಮಕ್ಕಳಿಗೆ, ವಯಸ್ಸಾದವರಿಗೆ, ಮುದುಕರಿಗೆ ಅದು ಹಬ್ಬನೇ ಅನ್ಸಲ್ಲ. ಯಾಕಾರ ಬಂತಪ್ಪ ಗಣಪತಿ ಅನ್ನೋ ಲೆಕ್ಕಕ್ಕೆ ಮುದುಕರಾಗ್ತಾರೆ. ಆ ಆವಾಜು, ಆ ಕಿರಿಕಿರಿ ಎಲ್ಲ ಹಂಗಾಗ್ಬಾರ್ದು. ಎಲ್ಲ ಊರಿನ ಪ್ರತಿಯೊಬ್ಬರು ಕೂಡ ಸಣ್ಣ ಮಕ್ಕಳು ಹಿಡ್ಕೊಂಡು ವಯಸ್ಸಾದವರಿಗೆ ಹಬ್ಬ ಅಂತ ಆಚರಿಸ್ಬೇಕಂದ್ರೆ ಒಳ್ಳೊಳ್ಳೆ ಕಲಾವಿದರನ್ನ ಕರೆಸಿ, ಬೆಂಗಳೂರು, ಮೈಸೂರು, ಇಲ್ಲೇ ನಿಮ್ಮ ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ ಎಲ್ಲ ಕಡೆ ಇದ್ದಾರೆ. ಅವ್ರನ್ನೆಲ್ಲ ಕರೆಸಿ ಅವ್ರನ್ನೆಲ್ಲ ಕಲೆ ಪರಿಚಯ ಮಾಡಿಕೊಡಿ. ಎಷ್ಟೋ ಎಲೆ ಮೇರೆ ಕಾಯಿಗೆ ದೂರದಲ್ಲಿ ಇದ್ದಾರೆ ಅಂತ ಕಲೆಗಳನ್ನ ನಿಮ್ಮ ಚನ್ನಗಿರಿಯಲ್ಲಿ ತೋರಿಸ್ಕೊಡಿ. ಎಷ್ಟೋ ಬಡ ಮಕ್ಕಳಿದ್ದಾರೆ, ಅವರಿಗೆಲ್ಲ ಪುಸ್ತಕ ವಿತರಣೆ ಮಾಡಿ. ಎಷ್ಟೋ ಜನ ರ್ಯಾಂಕ್ ಬಂದು ಹೋಗೋರಿದ್ದಾರೆ, ಏನೂ ಸಹಾಯ ಇಲ್ಲದೇನೆ ತಮ್ಮ ಒಂದು ಆರ್ಥಿಕವಾಗಿ ಹಿಂದುಳಿದ್ರು ಕೂಡ ಸಾಕಷ್ಟು ಸಾಧನೆಯನ್ನು ಮಾಡಿದಂಥ ರೈತರಿಗೆ ಸನ್ಮಾನ ಮಾಡಿ, ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ, ಜೀವನದಲ್ಲಿ ಸಮಾಜಕ್ಕೆ ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ಸನ್ಮಾನ ಮಾಡಿ, ಅಂಥವೆಲ್ಲ ಮಾಡಿದ್ರೆ ಏನಾಗುತ್ತೆ, ಹೌದಪ್ಪ ನಮಗೆ ಗುರುತಿಸ್ತಾರೆ ಅನ್ನೋಂಗಾಗುತ್ತೆ. ಅದಕ್ಕೆ ಆ ಒಂದು ಪದ್ಧತಿಯನ್ನು ಹೊಸದು ಮಾಡ್ಕೊಳ್ಳಿ, ಅಂತ ಮಾಡ್ಕೊಳ್ಳಿ. ತಿಳಿದಿಲ್ಲ, ಇನ್ನು ಅನ್ನ ಪ್ರಸಾದ ಅಂತೆಲ್ಲ ಮಾಡೇ ಮಾಡಿಸ್ತೀರ. ಅದ್ರ ಜೊತೆಗೆ ಈ ಒಳ್ಳೆಯ ಕಲೆ, ಸಾಹಿತ್ಯ, ಸಂಸ್ಕೃತಿಗಳ ಅನಾವರಣ ಆದರೆ ಪ್ರತಿದಿನ ಸಂಜೆ ಒಂದೊಂದು 2 ತಾಸು ಕಾರ್ಯಕ್ರಮ ಮಾಡಿದ್ರೆ ಏನಾಗುತ್ತೆ, ಏ ಹೌದಪ್ಪ ಏನ್ ಮಾಡ್ತಾರ ಅನ್ನೋಂಗಾಗುತ್ತೆ. ಬೇಕಾದ್ರೆ ಶಿವಮೊಗ್ಗದಲ್ಲಿ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಅಂತ ಹೇಳಿ ಗಣಪತಿ ಇಡ್ತಾರೆ. ಅವ್ರು 30 ದಿವಸ ಇಡ್ತಾರೆ. 30 ದಿವಸ ಕೂಡ ವಿಶೇಷವಾದ ಕಲಾವಿದರು ಕರೆಸ್ತಾರೆ ಅವ್ರು. ಅಲ್ಲೆಲ್ಲರೂ ಲೋಕಲ್ ಇಟ್ಟು ಕಾಯ್ತಾರೆ, ಯಾವ ಕಾರ್ಯಕ್ರಮಪ್ಪ ಯಾವಾಗ ಬರುತ್ತೆ ಏನ್ ಬರುತ್ತೆ ಅಂತೇಳಿ ಆ ಚಾರ್ಟ್ ಮಾಡಿರ್ತಾರೆ ಅವ್ರು. ಅದನ್ನ ಈ ವರ್ಷ ಯಾರು ಕರೆಸ್ತಾರೆ ಅಂತೇಳಿ ಅಷ್ಟು ಖುಷಿಯಿಂದ ನೋಡ್ತಾರೆ. ಆ ರೀತಿ ನಿಮ್ಮಲ್ಲಿ ಊರಲ್ಲಿ ಕೂಡ ಆಗಲಿ. ಯಾಕಂದ್ರೆ ಸಾಕಷ್ಟು ನೀವೆಲ್ಲ ಅಡಿಕೆ ಬೆಳೆಯುವಂಥವ್ರು.
ಇದು ಏನ ಬ್ಯಾನರ್ಸ್ ಬಂಟಿಂಗ್ಸ್ ಕಟ್ಟಲಿಕ್ಕೆ ಅನುಮತಿ ತಗೋಬೇಕು ಕಡ್ಡಾಯವಾಗಿ. ಮತ್ತೆ ಮರಳಿನ ಚೀಲ ಇಟ್ಕೋಬೇಕು. ಬೆಂಕಿ ಅನಾಹುತಗಳಾಗದಂತೆ ತಡೆಗಟ್ಟಲಿಕ್ಕೆ ಏನೇನು ಸಾಧನಗಳು ಬೇಕೋ ಅವ್ನು ಕಡ್ಡಾಯವಾಗಿ ನೀರು ಇರ್ಬೋದು, ಮರಳಿನ ಚೀಲ ಇರ್ಬೋದು, ಅಥವಾ ಸ್ಮಾಲ್ ಫೈರ್ ಎಕ್ಸ್ಟಿಂಗ್ವಿಷರ್ನ ಇಟ್ಕೋಬೇಕು. ಮತ್ತೆ ಎಲೆಕ್ಟ್ರಿಕಲ್ ವಿದ್ಯುತ್ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು. ಒಕ್ಕೆ ಹಾಕ್ಬಾರ್ದು. ನಾಳೆ ಅವಕ್ಕೆ ಏನೋ ಅನಾಹುತ ಆದ್ರೆ ನಾವೇ ಜವಾಬ್ದಾರ ಅಂತ. ಅವೆಲ್ಲದನ್ನು ನಿಮ್ಮ ಹತ್ರ ಇದ್ರೆ ಸರಿ, ಇಲ್ಲ ಅಂತಂದ್ರೆ ಒಂದು ರೆಡಿ ಮಾಡಿ, ಟೈಪ್ ಮಾಡಿ. ಹಳೇದಿದ್ರೆ ಸರಿ, ಇಲ್ಲ ಅಂದ್ರೆ ಈ ತರ ಒಂದು ಕ್ರಿಯೇಟ್ ಮಾಡಿ ಅವರಿಗೆ ಕೊಟ್ರೆ ಆ ತರ ನೀಟಾಗಿ ಮಾಡ್ಕೊಂಡ್ ಬರ್ತಾರೆ. ಇಲ್ಲ ನಾವು ಒಬ್ಬೊಬ್ರು ಒಂದೊಂದ್ ತರ ಬರ್ಕೊಂಡ್ ಬರ್ತಾರೆ. ಅವಾಗ ಪಾಯಿಂಟ್ಸ್ಗಳು ಯಾವ್ದು ಮಿಸ್ ಆಗೈತಿ, ಯಾವ್ದು ಮಿಸ್ ಆಗಿಲ್ಲ ಅಂತ ನಾವು ನೋಡಕ್ ಆಗಲ್ಲ. ಇವರಿಗೆ ನಾಳೆ ನೀನು ಮಾಡಿಸ್ಬಿಟ್ಟು ಇವ್ರಿಗೆಲ್ಲ ಸರ್ಕ್ಯುಲೇಟ್ ಮಾಡಿ ವಾಟ್ಸಪ್ ನಲ್ಲಿ ಹಾಕಿದ್ರೆ ಆ ಪ್ರಕಾರ ಮಾಡ್ಕೊಂಡ್ ಬರ್ತಾರೆ. ನಿನ್ಗೆ ಗೊತ್ತಾಗಿಲ್ಲ ನಂಗೆ ತೋರಿಸ್ಬೇಕಾದ್ರೆ ಹಳೆವಿದ್ರೆ ಹೋಗಿ. ನಿಮ್ಮದೇ ಆದಂತ ಒಂದು ಇದನ್ನೇ ಹುಡುಗರದು ದಿನ ಪ್ರತಿದಿನ ಕನಿಷ್ಠ ಒಂದು 2 ಅಥವಾ 3 ದಿನ ರಾತ್ರಿ ಹೊತ್ತಿನಾಗ ದೀಪ ಕಾಯ್ಲಿಕ್ಕೆ. ಇಲ್ಲಾಂದ್ರೆ ಕೆಟಿಜಿ ನಗರದಲ್ಲಿ ಏನಾಯ್ತಂದ್ರೆ ಗಣಪತಿನೇ ಕಳ್ತನ ಮಾಡ್ಬಿಟ್ರು. ಅದೇನಾದ್ರು ಒಂದು ಕೆಟ್ಟ ಮೂಢನಂಬಿಕೆ, ಗಣಪತಿ ಕದ್ರೆ ಒಳ್ಳೇದಾಗುತ್ತೆ ಅಂತ.
ಹೌದೌದು, ಹೇಳ್ತಾರಲ್ಲ.
ಹೌದಾ? ಗಣಪತಿ ಕೈ ಮುಗಿಬೇಕು, ಬೇಡಿಕೆ ಬೇಕು, ಕದ್ರು ಒಳ್ಳೇದಂತ ಯಾವನ ಹೇಳ್ಬಿಟ್ಟ. ಅದು ಸುಮ್ನೆ ಏನಾಗುತ್ತೆ, ಯಾವ್ದೋ ಯಾವರೋ ಬೇರೆ ಅದು ಸುಮ್ನೆ ಅನ್ಯ ಧರ್ಮದವ್ರು ಕದ್ದಾರಂತ ಅವ್ರ ಮೇಲೆ ಹಾಕ್ಬಿಟ್ರು.
ಚಿನ್ನದ ಹೇಳಿರೋದು ಇದು ಮಣ್ಣಿನ ಮಾಡಿ
ಇವರು ಇನ್ನೊಬ್ರು ಧರ್ಮದವ್ರ ಮೇಲೆ ಹಾಕ್ಬಿಟ್ಟು ಒಂಥರ ಅದನ್ನ ಗಲಾಟೆ ಹಚ್ಚಿ ಮಜಾ ನೋಡೋದು. ಇದು ಇಂಥ ಕಲುಷಿತ ಮನಸ್ಕರ ಮೈಂಡ್ ಇರ್ತಾರೆ. ಅಂತವ್ರಿಗೆ ಯಾವುದೇ ತರ ಅವಕಾಶ ಕೊಡಬಾರ್ದು ಅಂದ್ರೆ ಕಡ್ಡಾಯವಾಗಿ ಗಣಪತಿ ಕಾಯ್ಲಿಕ್ಕೆ ಇಬ್ಬರನ್ನ ಹಾಕ್ಬೇಕು. ಇದು ಅರ್ಥ ಆಯ್ತಾ? ಇದು ನೀವು ಎಷ್ಟು ದಿವಸ ಇಡ್ತೀರಿ ಅಷ್ಟು. ಸಪೋಸ್ ಮನೋರಂಜನೆ ಕಾರ್ಯಕ್ರಮಗಳು ಏನಾರ ಇಟ್ಕೊಂಡ್ರೆ ನಮಗೆ ಮುಂಚಿತವಾಗಿ ತಿಳಿಸ್ಬೇಕು. ನೀವು ಏಕ್ದಮ್ ಬಂದು ಇವತ್ತು ಸಂಜೆ ಮನೋರಂಜನೆ ಕಾರ್ಯಕ್ರಮ ಇಟ್ಕೊಂಡ್ರೆ ಅಂದ್ರೆ ನಮಗೆ ಪೊಲೀಸ್ ಬಂದೋಬಸ್ತ್ ಕೊಡಕ್ ಆಗಲ್ಲ, ಪ್ಲಾನ್ ಮಾಡಕ್ ಆಗಲ್ಲ. ನಾವು ಯಾವ್ದಾದ್ರು ಬೇರೆ ಬಂದೋಬಸ್ತ್ಗಳಿಗೆ ಮೇನ್ ಹೊರಗಡೆ ಕೊಟ್ಟಿರ್ತೀವಿ. ನೀವು ಮುಂಚಿತವಾಗಿ ನಮಗೆ 2-3 ದಿನ ಮುಂಚಿತವಾಗಿ ಏನೇನು ಮನೋರಂಜನೆ ಕಾರ್ಯಕ್ರಮ ಮಾಡ್ತೀರಿ ಅಂತ ತಿಳಿಸ್ಬೇಕು. ಅಥವಾ ನೀವು ಗಣಪತಿ ಪ್ರತಿಷ್ಠಾಪನೆ ಮಾಡೋದಕ್ಕಿಂತ ಮುಂಚೆ ನಮ್ಮದು ಅನುಮತಿ ತಗೊಳ್ಳೋ ಕಾಲಕ್ಕೆ ಹೇಳಿದ್ರೆ ನಾವು ಮನೋರಂಜನೆ ಕಾರ್ಯಕ್ರಮಗಳಿಗೆ ಬಂದೋಬಸ್ತನ್ನ ನಿಮಗೆ ಕೊಡ್ತೇವೆ. ಇದು ಒಂದು. ಮತ್ತೆ ವಿಸರ್ಜನೆ ಮೆರವಣಿಗೆ ಮಾರ್ಗ, ಮೆರವಣಿಗೆ ಮಾರ್ಗವನ್ನು ಅತ್ಯಂತ ಮುಂಚಿತವಾಗಿನೇ ಡಿಸೈಡ್ ಆಗಿರ್ಬೇಕು. ನಾವ್ ಯಾವ್ದಾದ್ರು ಒಂದು ಮಾರ್ಗದಲ್ಲಿ ಹೋಗ್ಬೇಡ ಅಂದ್ರೆ ಒಂದು ಹಠ ಮಾಡಬಾರ್ದು. ನಾವೇನು ನಿಮ್ಮ ದುಶ್ಮನ್ ಅಲ್ಲ, ಹೌದಾ? ನಾವು ನಿಮ್ಮ ಒಳ್ಳೇದಕ್ಕೆ ಮತ್ತು ಈ ನಗರದ ಒಳ್ಳೇದಕ್ಕೆ, ಶಾಂತಿ ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಹೇಳಿರ್ತೇವೆ. ಅದನ್ನ ನೀವು ಅರ್ಥ ಮಾಡ್ಕೊಂಡು ನಾವು ಹೇಳಿದಂತ ಮಾರ್ಗ ನೀವು ಹೇಳಿ ಮಾರ್ಗ ಅದು ನಾವು ನೋಡ್ತೇವೆ. ಅದ್ರಲ್ಲಿ ಏನಾದ್ರು ಸ್ವಲ್ಪ ಅಡ್ರೆಸ್ ಇದ್ರೆ ಮಾಡಿದ್ರೆ ಅದಕ್ಕೆ ನೀವು ಭದ್ರಾಗಿ ಅಪರಾಧ ಅದು. ನಾವು ಅದರಲ್ಲಿ ನಾವು ಸೋಮೋಟೋ FIR ಅಂತೇವೆ. ಸರ್ಕಾರದ ಪರವಾಗಿ ನಾವೇ, ನೀವು ಯಾರು ಕೇಸ್ ಕೊಡ್ಬೇಕಾಗಿಲ್ಲ, ನಿಮ್ ತಲೆಗಿರುತ್ತೆ ಏನಂತ, ಯಾರಾದ್ರೂ ಕೇಸ್ ಕೊಟ್ರೆ ತಾನೇ ಪೊಲೀಸರು ಕೇಸ್ ಮಾಡೋದಂತ. ಹಂಗಿಲ್ಲ, ಸರ್ಕಾರದ ಪರವಾಗಿ ಸೋಮೋಟೋ ನಾವೇ ಕೇಸ್ ಮಾಡ್ಬೋದು. ಹಾಗಾಗಿ ಅದಕ್ಕೆ ಅವಕಾಶ ಕೊಡಬಾರ್ದು ನೀವು. ಯಾವುದೇ ಕಾರಣಕ್ಕೂ ನಮಗೆ ಆ ಅವಕಾಶವನ್ನು ಕೊಡಬಾರ್ದು, ಅಂತ ತಪ್ಪುಗಳು ಮಾಡಬಾರ್ದು. ಆ ನಿಗದಿತ ಮೆರವಣಿಗೆ ಮಾರ್ಗಗಳಲ್ಲಿ ಮಾತ್ರ ಮೆರವಣಿಗೆ ಸಾಗಬೇಕು. ಯಾವ್ದಾದ್ರು ಮಾರ್ಗ ಸ್ವಲ್ಪ ಬದಲಾವಣೆ ನಾವೇನಾದ್ರೂ ಕಾನೂನು ಹಿತದೃಷ್ಟಿಯಿಂದ ಹೇಳಿದಾಗ ಅದನ್ನ ನೀವು ಒಪ್ಬೇಕು. ಮಳೆ ಬಂದ್ರೆ ಇದು ಒಂದು ಇದು ಮಾಡ್ಬೇಕಂತ ಮಾಡಿದ್ವಿ, ನೀರಿಲ್ಲ ಅಂತ ಪ್ರಶ್ನೆನೇ ಇಲ್ಲ. ಅದು ಮೊದಲ ಪ್ಲಾನ್ ಮಾಡ್ಕೊಳ್ಳಿ, ಹೌದಾ? ಅದಕ್ಕೆ ಆ ಜಾಗವನ್ನು ಚೇಂಜ್ ಮಾಡಬಾರ್ದು. ಅಲ್ಲಿ ವಿದ್ಯುತ್ ಸೌಕರ್ಯ ಇರ್ಬೇಕು. ಆ ವಿಸರ್ಜನೆ ಮಾಡ್ತಕ್ಕಂಥ ಜಾಗ ಇಲ್ಲಿ ಪುರಸಭೆ ವತಿಯಿಂದ ನಾವು ಹೇಳಿ ಮಾಡಿಸ್ತೇವೆ. ನೀವು ಇಂಡಿವಿಜುವಲ್ ಎಲ್ಲೋ ನಿಮ್ಮ ಖಾಸಗಿ ಬಾವಿಗಳಲ್ಲಿ ಮಾಡ್ತಾ ಇದ್ರೆ ಅಥವಾ ಚಾನಲ್ ನಲ್ಲಿ ಪ್ರತಿ ವರ್ಷ ನಾವು ಇಂಥಲ್ಲಿ ಮಾಡ್ತಾ ಇದ್ರೆ ಅಂದ್ರೆ ಅಲ್ಲಿ ಲೈಟಿಂಗ್ ವ್ಯವಸ್ಥೆ, ಲೈಟ್ ಕರೆಂಟ್ ಇಲ್ಲಪ್ಪ ಅಂದ್ರೆ ಒಂದು ಗ್ಯಾಸ್. ಈ ನಾವು ಹಿಂದೆ ಮದುವೆಗಳಲ್ಲಿ ಗ್ಯಾಸ್ ಭುಜದ ಮ್ಯಾಗ ಹೊತ್ಕೊಂಡು ಮೆರವಣಿಗೆ ಮಾಡ್ತಿದ್ರು. ಇವರೆಲ್ಲ ಹಳೆ ಹಿಂದಿನ ಕಾಲದ ಮದುವೆ ಆದವ್ರು ಅಂತ ಗೊತ್ತಾಗ್ತದೆ ಅವ್ರಿಗೆ. ಈ ಹೊಸ ಹುಡುಗರಿಗೆ ಗೊತ್ತಾಗಲ್ಲ. ಗ್ಯಾಸ್ ನೋಡಿದ್ರೆ ಯಾರಾದ್ರ ಗ್ಯಾಸ್ ಲೈಟು, ಅವನ್ನ ಅಂತ ಹಿಡ್ಕೋಬೇಕು.
ಈಗ ಲೈಟ್ಸ್ ಇರ್ತವೆ ಸರ್.
ಅಲ್ಲ, ಇದು ಚಾರ್ಜಬಲ್ ಲೈಟ್. ಯಾಕಂದ್ರೆ ಅಲ್ಲಿ ಏನಾದ್ರು ಕಾಲ್ ಜಾರಿ ಅನಾಹುತಗಳಾಗ್ಬಿಟ್ರೆ, ನೀರು ಕೊಚ್ಕೊಂಡು ಹೋದ್ರೆ ಗೊತ್ತೇ ಆಗಲ್ಲ. ಈಜಕ್ ಬರಲಿಲ್ಲದವ್ರು ಇರ್ತಾರೆ, ಎಲ್ಲ ಡ್ರಿಂಕ್ಸ್ ಗಿಂಕ್ಸ್ ಮಾಡ್ಕೊಂಡಿರ್ತಾರೆ. ಅದನ್ನ ನಗರಸಭೆ ವತಿಯಿಂದ ಮಾಡೋದ್ರೆ ಹೋದ್ ಸರ್ ಹಿಂಗಿತ್ತು ಸರ್. ಯಾಕಂದ್ರೆ ನಾವು ಇಲ್ಲಿ ಎಲ್ಲೆಲ್ಲಿ ಮಾಡಿದ್ರೆ ನೋಡಿರೋದಿಲ್ಲ. ನೀವು ಅಡ್ವಾನ್ಸ್ ಆಗಿ ಹೇಳಿದ್ರೆ, ಇವರು ಹೊಸಬ್ರೆ, ಇವ್ರೊಬ್ರು ಹಳಬ್ರದಾರ. ಅದಕ್ಕೆ ನೀವು ಮೊದಲ ಹೇಳಿದ್ರೆ ನಾವು ಅಲ್ಲಿ ಬ್ಯಾರಿಕೇಡ್ ವ್ಯವಸ್ಥೆ ಮಾಡೋದ್ರೆ ಬ್ಯಾರಿಕೇಡ್, ನಮ್ಮ ಮೆಟಲ್ ಬ್ಯಾರಿಕೇಡ್ ಮಾಡ್ತೀವಿ, ಇಲ್ಲ ವುಡನ್ ಬ್ಯಾರಿಕೇಡ್ ಮಾಡ್ಬೇಕಂದ್ರೆ ನಗರಸಭೆ ವತಿಯಿಂದ, ಪುರಸಭೆ ವತಿಯಿಂದ ಮಾಡ್ತೀವಿ. ನೀವು ಅದನ್ನ ದಯವಿಟ್ಟು ಮೊದಲೇ ಹೇಳ್ಬೇಕು. ನೆಕ್ಸ್ಟ್ ಮೂಮೆಂಟ್ನಾಗ ಬರ್ಲಿ ಒಳಗೆ.